ನಮಸ್ಕಾರ ಎಲ್ಲರಿಗೂ. ಉತ್ತರ ಕರ್ನಾಟಕದಾಗ ಮಾಡುವಂತಹ ಹೊಯ್ಯಪ್ಪಳ ಮಾಡೋದು ತೋರಿಸ್ತೇನೆ ನೋಡ್ರಿ. ಏನೇನು ಬೇಕು, ಹೆಂಗೆ ಮಾಡೋದು ಡಿಟೇಲಾಗಿ ವಿಡಿಯೋ ಹಾಕೀನಿ. ಮಸ್ತ್ ಟೇಸ್ಟ್ ಆಗ್ತಾವು, ಸೂಪರಾಗಿ ಬರ್ತಾವು. ಕಲರ್ ನೋಡ್ರಿ ಎಷ್ಟು ಚಂದ ಬಂದವು. ಉಗಿ ಹಪ್ಪಳನೂ ಅಂತ ಕರೀತಾರೆ, ಹೊಯ್ಯಪ್ಪಳ ಅಂತಲೂ ಕರೀತಾರೆ, ನೆರೆ ಹಪ್ಪಳ ಅಂತಲೂ ಕರೀತಾರೆ ಇವಕ್ಕೆ. ನಮ್ಮ ಉತ್ತರ ಕರ್ನಾಟಕದಾಗ ಹೊಯ್ಯಪ್ಪಳ ಅಂತ ಕರಿತೀವಿ. ಇದಕ್ಕೆ ಏನು ಮಾಡಬೇಕು ಅಂದ್ರೆ ಒಂದು ಮೂರು ದಿನ ಮೂರು ದಿನ ಒಂದು ಸೇರು ಅಕ್ಕಿ ನೆನೆ ಹಾಕ್ಯೇವು ನೋಡ್ರಿ ನಾವು. ನೆನಿಬೇಕು ಚಲೋತ್ನಂಗೆ ಎರಡು ಮೂರು ಸಲ ತೊಳೆದು ರೇಷನ್ ಅಕ್ಕಿನ ಮೂರು ದಿನ ನೆನೆ ಇಟ್ಟಿದ್ವಿ. ಅವು ನೆಂದಿಂದ ರುಬ್ಬಾಕೆ ತೊಗೊಂಡ್ವಿ. ಈಗ ಇಲ್ಲಿ ಏನೇನು ಬೇಕು ಅಂದ್ರೆ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಕಾಳು, ಕರಿಬೇವು, ಉಪ್ಪು, ಖಾರ ಪುಡಿ ಇದೆಲ್ಲ ಹಾಕಂಬಂದು ತೋರಿಸ್ತೇನೆ ನಿಮ್ಗೆ. ನೋಡ್ರಿ, ಈಗ ಮೂರು ದಿನ ನೆನೆದಂಥ ಅಕ್ಕಿನ ಸ್ವಚ್ಛಗೆ ತೊಳ್ಕೊಂಡು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಗಂಧದಂಗೆ ಆಗ್ಬೇಕದು. ಒಟ್ಟು ಎಲ್ಲೂ ಏನು ಚಿರೋಟಿ ರವಾ ಥರ ಸಹಿತ ಹತ್ತಬಾರ್ದು. ಇಟಿ ತರಿ ತರಿಯಾಗಿ ಗಂಧದಂಗೆ ಆಗ್ಬೇಕದು. ಈಗ ರುಬ್ಬಿ ತೋರಿಸ್ತೇನೆ ನಿಮ್ಗೆ. ಇದನ್ನು ರುಬ್ಕೊಳೋಣ. ಆರು ದಿನ ನೆನೆ ಇಡ್ತಾರೆ, ಮೂರು ದಿನ ಇಟ್ಟರು ಸಾಕು. ನಾ ಮೂರು ದಿನ ಇಟ್ಟೀನಿ. ಈ ಪಾತ್ರೆಗೆ ಹಾಕ್ತೀನಿ ನೋಡಿರಿ. ಇದು ಎಷ್ಟು ನುಣ್ಣಗಾಗೈತಿ ಅಂತ ತೋರಿಸ್ತೇನೆ ಬಟ್ನೊಳಗೆ ಹಿಡಿದು. ಬಿಸಿಲಿದ್ದಾಗ ಮಾಡ್ಕೊರಿ, ಗಾಳಿಗೂ ಒಣಗ್ತಾವೆ ಇವು. ನೋಡಿರಿ, ಈ ಥರ ಇರಬೇಕು, ಗಂಧದಂಗಿರಬೇಕು. ಅಂದ್ರೆ ಜಿಗಿ ಬರೋದು ಹಪ್ಪಳ, ಹರಿಯಂಗಿಲ್ಲ. ಸ್ವಲ್ಪ ಬಿಸಿಲಿದ್ರೂ ಒಣಗಿ ಹೋಗ್ಬಿಡ್ತಾವು. ಈ ಹಪ್ಪಳ ತಿನ್ನಬೇಕು ಅನ್ನಿಸ್ತು, ಮನ್ಯಾಗ ಖಾಲಿಯಾಗಿದ್ವು, ಹಿಂಗಾಗಿ ಸ್ವಲ್ಪ ಹಾಕಿ ಮಾಡ್ಕೊಂಡೇವಿ. ಈಗ ಭಾಳ ಬಿಸಿಲಿದ್ದಾಗ ಜಾಸ್ತಿ ಮಾಡ್ತೀವಿ. ಈಗ ಒಂದು ಸೇರು ಅಕ್ಕಿದು ಮಾಡ್ಕೊಂಡಿದ್ವಿ ನೋಡಿರಿ. ಎರಡು ಟ್ರಿಪ್ಪು ಬಿ ಇದು ರುಬ್ಬಿದ್ರಾಗ ಹಾಕೀನಿ ಪಾತ್ರೆ ಒಳಗೆ. ಇದಕ್ಕೆ ಕರಿಬೇ ಒಂದು ಹಿಡಿ ಕರಿಬೇ, ಖಾರ ಪುಡಿ, ಜೀರಿಗೆ, ಕೊತ್ತಂಬರಿ ಕಾಳು, ಉಪ್ಪು, ಬೆಳ್ಳುಳ್ಳಿ, ಎರಡು ದೊಡ್ಡ ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಇಟ್ಕೊಂಡೀನಿ. ಇದನ್ನು ಕೂಡ ನೈಸ್ ಪೇಸ್ಟ್ ಮಾಡ್ಕೊಳೋಣ. ಈ ಹಪ್ಪಳನ ಹಸಿದಾಗೆ ತಿನ್ನ ತಿನ್ನೋದು ಭಾಳ ರೂಢಿ. ನಮ್ಮ ಮನೆಯೊಳಗಂತೂ ಟೀ ಜೊತೆಗೆ ನಾಲ್ಕು ಐದು ಹಪ್ಪಳ ಹಸಿವೇನೆ ತಿಂದು ಟೀ ಕುಡಿತೀವಿ. ಅದನ್ನು ನಿಮಗೆ ತೋರಿಸಿಲ್ಲ, ಇನ್ನೊಂದು ಸಲ ಮಾಡೋ ಮುಂದೆ ತೋರಿಸ್ತಾನೆ. ಈಗ ಒಣಗಿಸಿಟ್ಕೊಳೋದು, ವರ್ಷವಿಡೀ ಒಣಗಿಸಿಟ್ಕೊಳಂಥ ಹಪ್ಪಳ ತೋರ್ಸೇನೆ ನಿಮಗೆ. ಈ ಜಾರಿಗೆಲ್ಲ ಹಾಕೋಣ ಜೀರಿಗೆ, ಕೊತ್ತಂಬರಿ ಕಾಳು, ಕರಿಬೇವು, ಬೆಳ್ಳುಳ್ಳಿ, ಉಪ್ಪು, ಖಾರ ಎಲ್ಲನೂ ಹಾಕೋಣ. ಒನ್ ಟೇಬಲ್ ಸ್ಪೂನು ಜೀರಿಗೆ, ಎರಡು ಟೇಬಲ್ ಸ್ಪೂನು ಕೊತ್ತಂಬರಿ ಕಾಳು, ಒಂದು ನಾಲ್ಕು ಕಡ್ಡಿ ಕರಿಬೇ, ಒಂದು ಸೇರು ಅಕ್ಕಿಗೆ ರುಚಿಗೆ ತಕ್ಕಷ್ಟು ಉಪ್ಪು.
ಆನಂತರ ಎರಡು ಟೇಬಲ್ ಸ್ಪೂನ್ ಖಾರ ಪುಡಿ. ಉಪ್ಪು ಖಾರ ನಿಮಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಎರಡು ದೊಡ್ಡ ಗಡ್ಡೆ ಬೆಳ್ಳುಳ್ಳಿನ ಮೇಲಿನ ಸಿಪ್ಪೆ ತೆಗೆದು ತೊಗೊಂಡೇನಿ. ಇವು ಭಾಳ ದಪ್ಪ ದಪ್ಪ ಅದಾವಲ್ಲ, ಒಂದು ಸ್ವಲ್ಪ ಜಜ್ಜಿ ಹಾಕ್ತೇನೆ. ಮಿಕ್ಸಿ ಜಾರಿಗೆ ಮುಳ್ಳಿಗೆ ಸರಿಯಾಗಲ್ಲ, ಲಘು ಸಣ್ಣಾಗಲ್ಲ, ಅದಕ್ಕೆ ಜಜ್ಜಿ ಹಾಕಿಬಿಡ್ತೇನೆ. ವರ್ಷವಿಡೀ ಇಟ್ರೂ ಏನೂ ಆಗಂಗಿಲ್ಲ ರೀ ಹಪ್ಪಳ, ಅಷ್ಟು ಚೆನ್ನಾಗಿರ್ತಾವು, ಮಸ್ತ್ ಅಂದ್ರೆ ಮಸ್ತ್ ಆಕ್ಕವು. ಬೇಸ್ಗೆ ಒಳಗೆ ಮಾಡ್ಕೋತಾರೆ ಇವನ್ನ, ಸ್ಟಾಕ್ ಇಟ್ಕೋತಾರೆ ಮಾಡಿ. ಪಟ್ನೆ ಯಾರ ಬಂದಾಗ ಟೀ ಜೊತೆಗೆ ಒಂದೆರಡು ಕರೆದು ಟೀ ಮಾಡಿ ಕೊಟ್ರೂ ಮುಗಿತೈತಿ. ಹಬ್ಬ ಹುಣ್ಣಿಮೆ ಊಟದ ಜೊತೆಗೆ ಟೀ ಜೊತೆಗೆ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ ರೀ ಇವು. ಉಪ್ಪು ಖಾರ ಒಂದು ಸ್ವಲ್ಪ ಜಾಸ್ತಿ ಇರಬೇಕು, ಭಾಳ ಟೇಸ್ಟ್ ಆಗ್ತಾವೆ ನೋಡಿರಿ. ಈಗ ರುಬ್ಬಿದೆ, ಗಂಧದಂಗೆ ರುಬ್ಬೇವು ನೋಡಿರಿ, ಎಲ್ಲೂ ಹಳಕ್ಕೆ ಕಾಣಬಾರ್ದದು. ಈಗೇನು ಹಿಟ್ಟು ರುಬ್ಬಿಟ್ಕೊಂಡಿದ್ದೀವಲ್ಲ ಅಕ್ಕಿ ಹಿಟ್ಟು, ಅದ್ರಾಗ ಹಾಕಿ ಮಿಕ್ಸ್ ಮಾಡಿಬಿಡೋಣ. ಎಲ್ಲ ಮಸಾಲೆ ಹಾಕಿ ಚಲೋ ಹೊತ್ನಂಗೆ ಮಿಕ್ಸ್ ಮಾಡಿಬಿಡೋಣ. ಇದು ಮಸಾಲೆ ಹಾಕಿಂದ ಇವತ್ತಿಂದ ಇವತ್ತ ಮಾಡಬಾರ್ದು, ಮಾಡಿದ್ರೆ ನಡಿತೈತಿ, ಆದ್ರೆ ಒಂದಿನ ಬಿಟ್ಬಿಡಬೇಕು. ಇವತ್ತು ಬೆಳಗ್ಗೆ ಇದನ್ನೆಲ್ಲ ರುಬ್ಬಿ ಮಸಾಲೆ ಕುಡ್ಸೇನಿ ಅಂದ್ರೆ ನಾನು ನಾಳೆ ಮಧ್ಯಾಹ್ನ ಕಡೆ ಮಾಡೇನಿ, ಮರುದಿವ್ಸ ಮಧ್ಯಾಹ್ನ ಕಡೆ ಮಾಡೇನಿ, ಅವತ್ತ ಮಾಡಿಲ್ಲ. ಅಂದ್ರೆ ಒಂದು ಸ್ವಲ್ಪ ಹುಳಿ ಬರ್ಬೇಕು ಹಿಟ್ಟು, ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ. ಇವತ್ತು ಬಿಟ್ಟು ಬಿಡಬೇಕು, ನಾಳೆ ಮಧ್ಯಾಹ್ನ ಕಡೆ ಮಾಡಬೇಕು. ಮರುದಿವ್ಸ ಯಾವಾಗ ಇದನ್ನು ರುಬ್ಬಿ ಹಿಟ್ಟಿಗೆ ಮಸಾಲೆ ಕುಡಿಸ್ತೇವೆ ಅವತ್ತಿನ ದಿವ್ಸ ಬಿಟ್ಟು ಮರುದಿವ್ಸ ಮಾಡಬೇಕು. ನೋಡಿರಿ, ಮಾರನೇ ದಿವಸ ಮಧ್ಯಾಹ್ನ ಕಡೆ ನಾವು ಇದನ್ನು ಹಪ್ಪಳ ಮಾಡೋಕೆ ಶುರು ಮಾಡಿದ್ವಿ. ಈ ತಟ್ಟೆಗೆ ದೊಡ್ಡ ದೊಡ್ಡ ತಟ್ಟೆ ತೊಗೊಂಡು ಅದಕ್ಕೆ ಸ್ಪೂನ್ಲೆ ಮತ್ತೊಂದು ಸಲ ಹಿಟ್ಟು ಚಲೋ ಹೊತ್ನಂಗೆ ಕಲಸಿ ತಟ್ಟೆಗೆ ಹಾಕಿ ಅದನ್ನ ತಟ್ಟೆ ತುಂಬ ಸ್ಪ್ರೆಡ್ ಮಾಡಿ ಈ ಥರ ಮೇಲೆ ಪಾತ್ರೆ ಇಟ್ಟಿರಬೇಕು. ಗ್ಯಾಸ್ ಮ್ಯಾಗ ಪಾತ್ರೆ ಇಟ್ಟಿರಬೇಕು, ನೀರು ಹಾಕಿ ಅದು ಕುದೀತಿರ್ಬೇಕು. ನೀರು ಕುದಿಯೋ ಹೊತ್ನಾಗ ಈ ಥರ ಹಿಟ್ಟು ಹಾಕಿದಂಥ ಪ್ಲೇಟ್ ಇಡಬೇಕು. ಇದು ವೈಟ್ ವೈಟ್ ಹಾಕೋತ ಬರ್ತೈತಲ್ಲ, ಬಂದಾಗಿನ ತಿರುಗಿಸಿ ಹಾಕಬೇಕು. ತಿರುಗಿಸಿ ಹಾಕಿ ಎರಡೂ ಕಡೆ ಚೆಂದಾಗಿ ಬೇಯ್ತೈತೆ, ಅದು ಉಗಿಗೆ ಬೇಯ್ತತಿ.
ಈ ಥರ ಸ್ಟ್ರೇಟ್ ಇಟ್ಟು ಅದು ವೈಟ್ ವೈಟ್ ಆಗೋ ಹೊತ್ನಾಗ ಉಲ್ಟಾ ಹಾಕಿಬಿಟ್ರೆ ಈ ಥರ ಬರ್ತೈತೆ ನೋಡಿರಿ ಕಲರು ಬೆಂದಿದ್ದು ಈ ಥರ ಬರ್ತೈತಿ. ನೀರಾಗಿಟ್ಟು ಸ್ವಲ್ಪ ಆರಿದ ನಂತರ ಒಂದು ಚಾಕುದ ಸಹಾಯದಿಂದ ಸುತ್ತ ಸ್ವಲ್ಪ ಹಿಂಗೆ ಬಿಡಿಸ್ಕೊಂಡು ಎತ್ತಿ ಬಿಟ್ರೆ ಹರಿಯಂಗಿಲ್ಲ ಮುರಿಯಂಗಿಲ್ಲ, ಎಷ್ಟು ಚಂದ ಬರ್ತೈತೆ ನೋಡಿರಿ. ಈ ಥರ ಚಿಬ್ಲ ಕಟ್ಗಿದೇನು ಚಿಬ್ಲ ಇರ್ತೈತಲ್ಲ ಇದ್ರ ಮೇಲೆ ಹಾಕಿ ಹಾಕಿ ಇಲ್ಲೇ ಹಾಲ್ನಾಗ ಹಾಕಾಕತ್ಬಿಟ್ಟೇವು ನಾವು. ಅಡುಗೆ ಮನೆ ಪಕ್ಕದ ರೂಮ್ನಾಗನ ಹಾಕಾಕತ್ತೇವಿ. ಇಲ್ಲೇ ಗಾಳಿ ಪಾಳಿ ಚಂದ ಬರ್ತೈತಿ, ಆ ಗಾಳಿಗೆನ ಒಣಗ್ತಾವೆ. ಆ ನಂತರ ಬಿಸಿಲಿಗೆ ಹಾಕ್ತೇವೆ ನೋಡಿರಿ. ಸ್ಪ್ರೆಡ್ ಮಾಡೋದು ಹೆಂಗಂದ್ರೆ ಈ ಥರ ತಟ್ಟೆಗೆ ಸಣ್ಣ ಸ್ಪೂನ್ ಐತಿ, ಎರಡು ಸ್ಪೂನ್ ಹಾಕ್ಕೊಂಡು ಸುತ್ತ ಕಡೆ ತಾನೇ ಸ್ಪ್ರೆಡ್ ಆಕೈತದು. ಈ ಥರ ಹಿಡ್ಕೋತ ಹೋಗಬೇಕು. ಈ ಥರ ಮಾಡಿಂದಾಗಲ್ಲಿ ತೋರಿಸಿದ್ನಲ್ಲ, ಕುದಿಯೋ ನೀರಿನ ಪಾತ್ರೆ ಮೇಲೆ ಇಟ್ಟು ಗ್ಯಾಸ್ ಮೇಲೆ ಎರಡೂ ಸೈಡು ಸ್ಟ್ರೇಟಾಗಿಟ್ಟು ಆಮೇಲೆ ತಿರುಗಿಸಿ ಹಾಕಿ ಬೇಯಿಸಿ ಅದನ್ನು ಸ್ವಲ್ಪ ಆರಿದ ನಂತರ ಬಿಚ್ಚಿಬಿಟ್ರೆ ಮುಗೀತು ನೋಡಿರಿ. ಇದೇ ಥರ ಎಲ್ಲ ಹಪ್ಪಳಗಳನ್ನು ಮಾಡೀವಿ ನೋಡಿರಿ. ಬಿಸಿಲಿಗೆ ಹಾಕಿದ್ವಿ ಇವನ್ನ, ಮರುದಿವಸ ಬಿಸಿಲಿಗೆ ಹಾಕೇವಿ. ನಮ್ಮ ಹರ್ಷ ನೋಡ್ರಿ ನಾನು ತೆಗೆದಿಡ್ತೇನಂತ ಸ್ಕೂಲ್ನಿಂದ ಬಂದವನ ಅವನ್ನೆಲ್ಲ ತೆಗಿಯಾಕತ್ತಾನೆ. ಇನ್ನೂ ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಕೂತ್ಕೊಂಡಾನ. ಎಷ್ಟು ಚಂದ ಬಂದಾವ ನೋಡ್ರಿ ಹಪ್ಪಳ, ಸೂಪರಾಗಿ ಬಂದವು. ಟೀ ಜೊತೆಗೆ ಎರಡು ಹಪ್ಪಳ ಕರ್ದೇನೆ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ತೋರಿಸ್ತೇನೆ, ಕರ್ದು ತೋರಿಸ್ತೇನೆ. ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ, ತೆಳ್ಳಗಾಗಿ, ಭಾಳ ದಪ್ಪ ಆಗಬಾರ್ದು ಇವು. ಈಗ ಸದ್ಯ ಮಟ್ಟಿಗೆ ಸ್ವಲ್ಪ ಮಾಡ್ಕೊಂಡಿದ್ವಿ. ನಿಮಗೆ ಇನ್ನೊಂದು ಸಲ ಮಾಡುವಾಗ ಹಸಿ ಹಪ್ಪಳ ಹೆಂಗೆ ತಿನ್ನೋದು ಅಂತ ತೋರಿಸ್ತೀನಿ. ನಮ್ಮ ಮನ್ಯಾಗ ಎಲ್ಲರಿಗೂ ಫೇವ್ರೇಟ್ ರೀ, ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ಈ ಹಪ್ಪಳನ ಎರಡು ಹಪ್ಪಳ ನಿಮಗೆ ಕರ್ದು ತೋರಿಸ್ತೀನಿ. ಇವೆಷ್ಟಿರ್ತಾವು ಸೈಜ್ ಕರ್ದಿಂದ ಡಬಲ್ ಆಗ್ತಾವೆ ನೋಡ್ರಿ, ಅಷ್ಟೊಂದು ದೊಡ್ಡಕ್ಕಾಕವು. ಯಾರೆಲ್ಲ ವಿಡಿಯೋ ನೋಡತ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತೇನೆ ನೋಡಿರಿ. ಹಪ್ಪಳ ನೋಡಿರಿ ಎಷ್ಟು ಚೆಂದಾಗ್ಯಾವು, ತೆಳ್ಳಗೆ ಗ್ಲಾಸ್ ಆದಂಗಾಗ್ಯಾವು. ಈಗ ಕರ್ದು ತೋರಿಸ್ತೇನೆ ಬರ್ರಿ ನಿಮ್ಗೆ. ಆಲ್ರೆಡಿ ಎಣ್ಣೆ ಕಾಯಕಿಟ್ಟೀನಿ, ಟೀ ಟೈಮ್ ಆಗಿತ್ತು, ಹಿಂಗಾಗಿ ನಿಮಗೆ ತೋರಿಸ್ದಂಗಾತು, ನಮ್ಗೆ ಟೀ ಜೊತೆಗೆ ತಿನ್ನಂಗಾತು ಅಂತ ಕರ್ದೇನಿ ನೋಡಿರಿ. ಕಾದಂಥ ಎಣ್ಣೆ ಎಣ್ಣೆ ಕಾದಿರಬೇಕು ಈ ಥರ ನೋಡಿರಿ. ಸುತ್ತು ಕಡೆ ಚೆಂದಾಗಿ ಅವನ್ನ ಕರಿಬೇಕು ನೋಡಿರಿ. ಎಷ್ಟು ದೊಡ್ಡದಾಕೈತೆ ನೋಡಿರಿ ಹಪ್ಪಳ, ಇದ್ದ ಸೈಜ್ಗಿಂತ ಡಬಲ್ ಆಗ್ತತಿ. ಭಾಳ ಅಂದ್ರೆ ಭಾಳ ಮಸ್ತಾಗ್ಯಾವ್ರಿ, ಭಾಳ ಟೇಸ್ಟ್ ಆಗ್ಯಾವು. ನೀವು ಟ್ರೈ ಮಾಡಿರಿ. ಹೆಂಗಪ್ಪ ಮಾಡೋದು ಅನ್ಬೇಡ್ರಿ, ಕಷ್ಟದ ಕೆಲಸ ಇಲ್ಲ, ಮಾಡಿರಿ, ರುಚಿ ನೋಡಿರಿ, ಕಮೆಂಟ್ನಾಗ ತಿಳಿಸ್ರಿ. ನೋಡಿರಿ ಹಪ್ಪಳ ಇನ್ನೊಂದು ಕರಿತೇನೆ ನೋಡಿರಿ ಈಗ.
ಬುರ್ರಂತ ಅಗಲ ಹಾಕವು ನೋಡ್ರಿ. ಎಷ್ಟು ಎಷ್ಟು ಚೆನ್ನಾಗಿ ಬಂದಾವೆ ನೋಡ್ರಿ ಹಪ್ಪಳ. ನೀವು ಟ್ರೈ ಮಾಡಿರಿ. ಸೂಪರ್ ಟೇಸ್ಟಿ ಆದಂಥ ಹಪ್ಪಳ ರೆಡಿ ಆದವು ನೋಡ್ರಿ. ಬೆಳಗ್ಗೆ ಮಾಡಿ ಸಾಯಂಕಾಲನ ತಿನ್ಬೋದು, ಅಷ್ಟು ಲಗೂನ ಜಲ್ದಿ ಆರಿಬಿಡ್ತಾವೆ. ಸ್ವಲ್ಪ ಬಿಸಿಲಿದ್ರೆ ಸಾಕು. ಇಲ್ಲಿಗೆ ಹೊಯ್ಯಪ್ಪಳದ ವಿಡಿಯೋ ಮುಗೀತು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ನಮಸ್ಕಾರ ರೀ.